ಎಷ್ಟು ಕುಡಿತೀರಾ ಡೈಲಿ?
ಒಂದು ಇವಾಗ ಊಟಕ್ಕೆ ಒಂದು ನೈಂಟಿ, ರಾತ್ರಿ ಊಟಕ್ಕೆ ಒಂದು ನೈಂಟಿ.
ಹಾಂ, ತಿಂಡಿ
ತಿಂಡಿ ಮಾಡ್ತೀನಿ.
ಅವಾಗ ತಗೊಳಲ್ಲ,
ಹಾಂ, ಹೋಗಲ್ಲ. ತಿಂಡಿ ಊಟ ಮಾಡಿಬಿಟ್ರೆ ಅದು ಕುಡಿಯಲ್ಲ.
ಎಲ್ಲಿ ಬರೋದು ದುಡ್ಡು?
ಹಾಂ, ಆಗಲ್ಲಪ್ಪ, ಎದ್ದು ನಿಂತ್ಕೊಳ್ಳೋಕ್ಕೆ ಆಗಲ್ಲ.
ಕೆಲಸ ಮಾಡಲ್ಲ.
ಏನು ಫೋಟೋ ನಡೀತಾ ನಂದು.
ವಿಡಿಯೋ ಮಾಡ್ಕೊತೀವಿ.
ನೆಕ್ಸ್ಟ್ ಆರೋಗ್ಯದ ಕತೆ ಹೀಗೆ ಹೇಳಕ್ಕಾಗಲ್ಲ ಅಂದ್ರೆ ಆಮೇಲೆ
ಐವಲ್ಲಿ ಅರವತ್ತು ವರ್ಷ ಆಯ್ತು, ಇನ್ನೇನು ಬದುಕಿದೇನಾಗಬೇಕಾಗಿದೆ.
ಹೊಡೆದ್ರು ಗುರು ನಮಗೆ.
ಕೊಡ್ತಾರ ದುಡ್ಡು ಎಲ್ಲ ಜನ? ಕೊಡಲ್ವಾ?
ಯಾರೋ ಒಬ್ಬರು ಪುಣ್ಯಾತ್ಮರು.
ಹಾಂ,
ಪುಣ್ಯಾತ್ಮರು. ಎಷ್ಟಾಯ್ತು ಈಗ?
ಇನ್ನೂ ತೊಗೊಂಡಿಲ್ಲ ಗುರು.
ತಗೊಂಡೇ ಇಲ್ಲ ಬೆಳಗ್ಗೆಯಿಂದ. ಎಷ್ಟು ಕಲೆಕ್ಷನ್ ಆಯ್ತು ಈಗ?
ಈಗ ಹತ್ತು ರೂಪಾಯಿ ಐತೆ, ಆದ್ರೆ ಇಪ್ಪತ್ತು ರೂಪಾಯಿ ಐತೆ.
ಓ, ಇನ್ನೊಂದು ಹದಿನೈದು ರೂಪಾಯಿ ಬೇಕು.
ಹದಿನೈದು
ಗೌರ್ಮೆಂಟಿಂದ ದುಡ್ಡು ಬರ್ತಾ ಇಲ್ವಾ?
ಮಾಡಿಸಿಲ್ಲ ನಾನು,
ಏಕೆ
ಸೀನಿಯರ್ ಸಿಟಿಸನ್ ಮಾಡಿಸ್ಬೇಕಾ ಬೇಡ?
ಇನ್ನೂ ಒಂದು ತಿಂಗಳೈತೆ.
ಅರವತ್ತಾಗಕ್ಕ.
Rupees thirty received on PhonePe.
ಊಟಕ್ಕೆಲ್ಲ ಹೆಂಗ್ ಮಾಡ್ತೀರಾ ದುಡ್ಡು?
ಸ್ವಂತ ಮನೆ ಆಯ್ತಪ್ಪ, ಊಟ ಹಾಕ್ತಾರೆ ಮನೆಗೆ.
ಓ,
ನೀವು ಕೇಳಿದ್ರೆ ದುಡ್ಡು ಕೊಡಲ್ವಲ್ಲ, ದುಡ್ಡು ಕೊಡಲ್ವಲ್ಲ ಅವ್ರಿಗೆ ಏನು ಹೇಳ್ತೀಯಾ?
ಏನು ಹೇಳೋದಪ್ಪ, ಪರವಾಗಿಲ್ಲ.
ಕೊಟ್ರೆ?
ಕೊಟ್ಟರು ಏನು ಕೊಟ್ಟರೆ thanks ಹೇಳ್ತೀನಿ, ಕೊಡ್ತಿದ್ರೆ ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್ ಅಂತೀನಿ.
ಹಾಂ,
ಮಕ್ಳಿಲ್ವಾ?
ಅವರೇ ಮಾಡೋ ಕೆಲಸ ಇಲ್ಲ ನಿನ್ನಂಗೆ.
ಹಾ,
ನಿನ್ನಂಗೊಬ್ಬ ಗಂಡು ಮಗ ಅವನೇ.
ನನ್ನಂಗೆ ಯಾಕೆ ಹೋಗ್ತೀರಾ?
ಹಾಂ,
ನನ್ನಂಗೆ ನಾನು ಕೆಲಸ ಮಾಡ್ತೀನಿ.
ದುಡ್ಡು ಕೊಡಲ್ವಾ ಮಗ?
ತಿಂಗಳ ಸಂಬಳ, ತಿಂಗಳ ಸಂಬಳ
ಹಾಂ ಹಾಂ,
ಅಲ್ಲ ನಿಮಗೆ, ಅಲ್ಲಿ ನಿಮಗೆ ಕೊಡಲ್ವಾ ಕೇಳಿದೆ.
ಆ ಮಗನಿಗೆ ಸಂಬಳ ಸಂಬಳ ಕೊಡ್ತಾನೆ ನೂರು ರೂಪಾಯಿ.
ಸಂಬಳ ದಿನ ಅದು ನೀವು ಒಂದು ದಿನಕ್ಕಾಗಲ್ಲ.
ಹಾಂ,
ಎಷ್ಟು ಬರೋ ಸಂಬಳ?
ಹನ್ನೆರಡು ಸಾವಿರ ರೂಪಾಯಿ ತಗೊಂಬರ್ತಾರೆ
ಏನು ಕೆಲಸ ಮಾಡೋದು?
ಆ ಡ್ರೈವರು.
ಓ, ಬ್ರ್ಯಾಂಡ್ ನಿಂದು?
ಐವತ್ತು
ಐವತ್ತು.
ಏನು ಹದಿನೈದು ರೂಪಾಯಿ ಬೇಕಾ?
ಯಾವತ್ತು ಕುಡಿಯಲ್ಲ ನೀನು? ಯಾವತ್ತು ಕುಡಿಯಲ್ಲ?
ವಾರದ ಎಂಟನೇ ದಿನ.
ಕುಡಿದಾರ ದಿನ ಯಾವ ಥರ ಆಯ್ತಾ?
ಅಯ್ಯ ಐತೆ.
ಯಾವತ್ತು ಕುಡಿಯಲ್ಲ?
ಕಾಸು ಏನಿಲ್ದಾಗ ಹಂಗೆ ಮನೆ ಕಂತೀನಿ,
ಹಾಂ, ಹಂಗೆ ಮಲ್ಕತ್ಯಾ? ತಿಂಡಿ ತಿನ್ನಲ್ಲ?
ಊಟ ಮಾಡು ಹಂಗೆ ಮಲ್ಕೊಂತೀನಿ.
ಹಾಂ
ತಿಂಡಿ ಮ ಹೊಟ್ಟೆಗೆ ಮೋಸ ಮಾಡಲ್ಲ, ಹೊಟ್ಟೆಗೆ ಊಟ ಮಾಡಿ
ಹಾಂ, ಯಾರು ಅಷ್ಟೊಂದು ಜನ ಬಂದ್ರಲ್ಲ?
ತಾಂಬರಿ ಹೋಗ್ರಿ ಹೇಳ್ತೀನಿ ಇಲ್ಲೇ.
ಏ
ತಾಂಬರಿ ಇಲ್ಲಿಗೆ, ಇಲ್ಲೇ ಬರಬೇಕು.
ಏ ಏ ಬೇಡ ಸುಮ್ಮನೆ ಎಲ್ಲೇ ಮಾಡೋಕ್ಕೆ.
ಯಾಕೆ ಅಣ್ಣ? ಇಲ್ಲೇ ತನ್ನಿ ಅಣ್ಣ.
ಏ ಬೇಡ,
ಕೂತ್ಕೊಂಡು ಕೊಡ್ತೀನಿ ಬಿಡಪ್ಪ.
ಹಾಂ, ಇಲ್ಲಿ ತಂದು ಕುಡೀರಿ.
ಏ ಏ ಏ ಸುಮ್ಮನಿರ್ಬ ಬೇಡ.
ಅಲ್ಲಿ ನೋಡ್ರಿ, ಅಲ್ಲಿ ಕುಡ್ದು ಕುಡ್ದು ಅಲ್ಲಿ ಪ್ಯಾಕೆಟ್ ಹಾಕೋರು ಅವರೇ.
ಆ ಹಾಕಿ ಹಾಕ್ತಾರೆ ಬೇಡ ಸುಮ್ಮನಿರಪ್ಪ. ಅಲ್ಲೇ ಇವಾಗ ಕುಡ್ಬಿಟ್ಟು.
ಹಾಂ
ಹಾಂ, ಇಲ್ಲಿ
ಆರಾಮಾಗಿ ಇಲ್ಲಿ ಬನ್ನಿ.
ಆಯ್ತು, ಬರ್ತೀರ?
ಬರಬೇಡ,
ಏ ಬರ್ತೀನಿ, ಒಂದು ಅರ್ಧ ಇಲ್ಲ ಕೊಡ್ತೀನಿ.
ಹಾ ಹೇಳಿ ಬ್ರೋ, ಸುಮ್ಮನೆ ಬನ್ನಿ ತಗೊಂಬನ್ನಿ.
ಬರಬೇಡ ಇಲ್ಲಿ. ಈಗ ಏನು ಹೇಳ್ತೀರ ಅವ್ರಿಗೆ ಇಂಥವ್ರಿಗೆ?
Thanks ಅಪ್ಪ, ಎಲ್ಲ ದೇವ್ರು ಒಳ್ಳೇದು ಮಾಡಿ ನಿಂಗೆ.
ಆಗ್ಲೇ ಅಷ್ಟೇ ನಿಮ್ಮಂಗೆ ಕೆಲ್ಸ ಇಲ್ದನು ಅಂದರೆ ಈಗ
ದೇವ್ರು ಒಳ್ಳೇದು
ಕೆಲಸ ಇಲ್ಲ ಅಂದರೆ ಇವನಿಗೆ ಬೈದ್ರೆ.
ಒಳ್ಳೇದ್ ಮಾಡಿ ಬೈದ್ರಿ ಆಗ್ಲೇ.
ಅಯ್ಯೋ ವಯಸ್ಸಾಗ್ಬಿಡಿ ತಲ ನಡೆಯೋಕ್ಕಲ್ಲ.
ನಿಮ್ಗೆ ಅಲ್ಲಿಗೆ ಹೋಗಕ್ಕೆ ಸುಮಾರು ಹತ್ಬೇಕೀಗ.
ಹದಿನೈದು ಹತ್ತು ನಿಮಿಷ ಬೇಕು.
ವಯಸ್ಸಾಗಿಲ್ಲ, ಇವ್ರ ವಯಸ್ಸನ್ನ ನಡೀತಾರೆ.
ಇಲ್ಲ, ಲೋಕ್ ಲಕ್ಕ ಹೊಡೆದಿದೆ.
ಓ
ಬಲಗೈಯೇ ಬಲಗಾಲು.
ಆರಾಮ ಮಲ್ ಮನಿಕೆ ಬೇಕು ತಾನೆ.
ಮೊನ್ನೆ ನಿದ್ದೆ ಮ- ರಾತ್ರಿ ರಾತ್ರಿ ನಿದ್ದೆ ಬೇಕಲ್ಲ, ರಾತ್ರಿ ನಿದ್ದೆ ಬರಲ್ವಲ್ಲ.
ಹಾಂ ಹಾಂ
ಈಗ ರಾತ್ರಿಗೆ ಈಗ ಆಯ್ತು, ರಾತ್ರಿ ಊಟಕ್ಕೆ ಮತ್ತಿಂಗೆ.
ರಾತ್ರಿ ಊಟಕ್ಕೆ.
ಹಂಗೆ ದೇವರು ಕಾಪಾಡ್ತಾರೆ, ನಿಮ್ಮಂಥವ್ರು ಕಾಪಾಡ್ತಾರೆ.